ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತಿನ ಬ್ಲಾಗಲ್ಲಿ ನಿಮಗೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ಆ್ಯಕ್ಚುಲಿ ತಮ್ಮನ ಮದುವೆ ಇನ್ನೇನು ಹತ್ರ ಬರ್ತಾ ಇದೆ, ಶಾಪಿಂಗ್ ಶುರು ಮಾಡ್ತಾರೆ ರಮ್ಯಾ, ಶಾಪಿಂಗ್ ಬ್ಲಾಗ್ ಶೇರ್ ಮಾಡಿ ಮಿಸ್ ಮಾಡಿದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಆ್ಯಕ್ಚುಲಿ ಇದನ್ನ ನಾನು ಮದುವೆ ಶಾಪಿಂಗ್ ಅಂತ ಹೇಳಲ್ಲ, ಅಥವಾ ಎಂಗೇಜ್ಮೆಂಟ್ ಶಾಪಿಂಗ್ ಅಂತ ಹೇಳಲ್ಲ. ಎಂಗೇಜ್ಮೆಂಟ್ ಟೈಮಲ್ಲಿ ಮದುವೆ ಹುಡುಗಿಗೆ ಸ್ಯಾರಿ ತಗೋಬೇಕಾದ್ರೆ ಆ್ಯಕ್ಚುಲಿ ನಾನು ಸ್ಯಾರಿ ತಗೊಂಡೆ. ಮತ್ತೆ ಮದುವೆ ಹುಡುಗಿಗೆ ಜುವೆಲ್ಸ್ ಎಲ್ಲ ಮಾಡ್ಲಿಕ್ಕೆ ಹಾಕ್ತೀವಲ್ವ, ಆ ಟೈಮಲ್ಲಿ ನಾನು ಜುವೆಲ್ರಿನ ಮಾಡ್ಲಿಕ್ಕೆ ಹಾಕಿದ್ದೆ. ಸೊ ಇದೊಂಥರ ಎಂಗೇಜ್ಮೆಂಟ್ ಶಾಪಿಂಗ್ ಅಂತ ಹೇಳ್ಬೋದು. ಸೊ ಅವಾಗ ಶಾಪ್ ಮಾಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಲಿಲ್ಲ, ನಾನು ಯಾವ ಸ್ಯಾರಿ ತಗೊಂಡಿದ್ದೆ ಅಂತ ಅಂದ್ಬಿಟ್ಟು. ಈ ಹೆಣ್ಮಕ್ಳಿಗೆ ಏನಾಗುತ್ತೆ ಗೊತ್ತಾ, ಪರ್ಟಿಕ್ಯುಲರ್ ಆಗಿ ಅದು ಈ ಸೀರೆಗಳನ್ನೆಲ್ಲ ತಗೊಬರೋದಕ್ಕೆ, ಮದ್ವೆಗೆ ಸೀರೆ ತರೋದಕ್ಕೆ ಅಥವಾ ಒಡವೆ ಹಾಕ್ಲಿಕ್ಕೆ ಒಂದಷ್ಟು ಜನ ಹೆಂಗಸರು ಹೋಗೇ ಹೋಗ್ತೀವಿ. ಬಟ್ ಹೋದಾಗ ನಮ್ಮ ಮನ್ಸು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಿದೆಯಲ್ಲ, ಅದು ಭಯಾನಕ ಕಷ್ಟಕರವಾದ ಕೆಲಸ. ಸೊ ನಂಗೆ ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾವು ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಹೋಗಿದ್ದು, ರಕ್ಷಿತನ್ಗೆ ಸ್ಯಾರಿ ನಮ್ಮ ಮನೆಯಿಂದ ಕೊಡ್ಸಿದ್ದು ಮತ್ತೆ ಅವ್ರ ಮನೆಯಿಂದ ಕೊಡ್ಸಿದ್ದು, ಎರಡೂ ಕೂಡ ಕರ್ನಾಟಕ ಸ್ಯಾರಿ ಸೆಂಟರಲ್ಲೇ. ಸೊ ಅವಾಗ ಆ್ಯಕ್ಚುಲಿ ನಂಗೂ ಒಂದು ಸ್ಯಾರಿ ಇಷ್ಟ ಆಯಿತು, ಅದನ್ನ ತೆಗ್ದಿಟ್ಕೊಂಡೆ ಮದ್ವೆಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಆ ಸ್ಯಾರಿನ ಹಾಗೆ ಇಟ್ಟಿದ್ದೀನಿ. ಅದು ಮದ್ವೆ ಟೈಮು ಹಾಕೊಂತೀನ ಅಥವಾ ಯಾವಾಗ ಸ್ಟಿಚ್ ಮಾಡಿಸ್ಕೊತೀನಿ ಏನು ಎತ್ತ ಗೊತ್ತಿಲ್ಲ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ, ನೀವು ನನಗೆ ಸಜೆಷನ್ ಕೊಡಿ. ಆಮೇಲೆ ಇನ್ನೇನಂದರೆ ಜುವೆಲ್ರಿ ಬಗ್ಗೆ ಹೇಳಿದೆ ಅಲ್ವಾ. ಸೊ ಆ ಟೈಮಲ್ಲೇ ಅಂದರೆ ಎಂಗೇಜ್ಮೆಂಟ್ ಅನ್ನೋದಕ್ಕಿಂತ ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ನಾವು ಹುಡುಗ ಹುಡುಗಿಗೆ ಜುವೆಲ್ಸ್ ಹಾಕ್ಲಿಕ್ಕೆ ಹೋಗ್ತೀವಲ್ಲ, ಆವಾಗ ನಾನು ಜುವೆಲ್ಸ್ ಮಾಡೋದಕ್ಕೆ ಹಾಕಿದ್ದೆ. ಅದು ಮದ್ವೆಗೆ ಅಂತ ಅಂದರೆ ಮದ್ವೆಗೆ ನನಗೇನಕ್ಕೆ, ಅವ್ರ ಮದ್ವೆಗೆ. ಸೊ ಡಿಸೈನ್ ಇಷ್ಟ ಆಯಿತು, ಇರಲಿ ಅಂತ ಅಂದ್ಬಿಟ್ಟು ಮಾಡೋಕ್ಕಾಕಿದ್ದೆ, ಅದನ್ನ ಶೇರ್ ಮಾಡ್ತೀನಿ. ಮತ್ತೆ ಲಾಸ್ಟ್ ಬ್ಲಾಗಲ್ಲಿ ಯಾರೋ ಹೇಳಿದ್ರು, ರಮ್ಯಾ ನಿಮ್ಮ ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ವೆಯ್ಟ್ ಲಾಸ್ ಬಗ್ಗೆ ನೀವು ಶೇರ್ ಮಾಡ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು. ನನ್ನ ವೆಯ್ಟ್ ಲಾಸ್ ಜರ್ನಿನ ಶೇರ್ ಮಾಡ್ಕೊಳ್ಳೇಬೇಕು ಅನ್ನೋ ಮಟ್ಟಿಗೆಲ್ಲ ನಾನೇನು ವೆಯ್ಟ್ ಲಾಸ್ ಮಾಡಿಲ್ಲ ಅಥವಾ ಸಣ್ಣ ಆಗಿಲ್ಲ, ಒಂದು ರೇಂಜಿಗೆ ಆಗಿದ್ದೀನಿ. ಬಟ್ ಅದು ನಾನು ಫುಡ್ ಡಯಟಿಂದ ಅಥವಾ ಎಕ್ಸಸೈಸಿಂದ ಅಥವಾ ಬೇರೆ ಇನ್ನೊಂದ್ರಿಂದ ಅಂತ ಹೇಳಿದ್ರೆ ನಿಜ ಅದು ಸುಳ್ಳಾಗುತ್ತೆ. ನಾನು ವರ್ಕ್ ಪ್ರೆಷರಿಂದ ಆಗಿರ್ಬೋದು. ಕರೆಕ್ಟಾಗಿ ಬ್ರೇಕ್ಫಾಸ್ಟ್ ಮಾಡಲ್ಲ ಬೆಳಿಗ್ಗೆ ಹೊತ್ತು. ಲಂಚ್ ಕೂಡ ಏನಾಗುತ್ತೆ ಅಂದರೆ ನನಗೆ ಬಿಸಿ ಬಿಸಿ ಆದರೆ ಸ್ವಲ್ಪ ಜಾಸ್ತಿ ತಿಂತೀನಿ, ತಣ್ಣಗಾದ್ಮೇಲೆ ನಾನು ತಿನ್ನಲ್ಲ ಜಾಸ್ತಿ. ಸೊ ಸ್ವಲ್ಪನೇ ಏನೋ ಒಂದು ತಿಂದೆ ಊಟ ಆಯಿತು ಅನ್ನೋ ಇದಕ್ಕೊಂದು ಸ್ವಲ್ಪ ತಿಂತೀನಿ ಅಷ್ಟೆ. ಹಾಗಾಗಿ ಅಲ್ಲಿ ನನಗೆ ವೆಯ್ಟ್ ಲಾಸ್ ಅಂದರೆ ಜಾಸ್ತಿ ಇಂಟೇಕ್ ಆಗಲ್ವಲ್ಲ, ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ. ಇನ್ನು ರಾತ್ರಿ ಊಟ ಮಾಡ್ತೀನಿ, ಚೆನ್ನಾಗಿ ಊಟ ಮಾಡ್ತೀನಿ. ಸೊ ಮತ್ತೆ ಈ ಪ್ರೆಷರ್ ಅಂತ ಹೇಳ್ತೀವಲ್ಲ, ಈ ಸ್ಟ್ರೆಸ್ ಪ್ರೆಷರು, ಮಕ್ಕಳು ನೋಡ್ಕೊಬೇಕು, ಈ ದೊಡ್ಡ ಮನೆ ಒರೆಸಿ ಗುಡ್ಸಿ ಮೇಂಟೈನ್ ಮಾಡೋದು, ಇಷ್ಟಿಂದ ಒಂದಷ್ಟು ತೂಕ ಕಡಿಮೆ ಆಗಿರ್ಬೋದು. ಬಿಟ್ಟರೆ ನಾನು ಲಿಟ್ರಲಿ ಹೇಳ್ಬೇಕಂದ್ರೆ ನನಗೆ ವಾಕ್ ಮಾಡೋಕ್ಕೂ ಕೂಡ ಟೈಮ್ ಆಗ್ತಿಲ್ಲ, ವಾಕಿಂಗು ಕೂಡ ಮಾಡ್ತಾ ಇಲ್ಲ ನಾನು. ಸ್ವಲ್ಪ ಫುಡ್ಡಲ್ಲಿ ಇದಾಗ್ತಿದೆ, ಬಟ್ ಸ್ವೀಟ್ಸ್ ಅಂತ ಬಂದಾಗ ಆ್ಯಕ್ಚುಲಿ ಕ್ಯಾಲೋರೀಸ್ ಇರುತ್ತೆ, ಸ್ವೀಟ್ಸ್ನ ತಿನ್ನಬಾರ್ದು ಕಡಿಮೆ. ಅಟ್ಲೀಸ್ಟ್ ನನ್ನ ತಮ್ಮನ ಮದುವೆ ಅಷ್ಟರಲ್ಲಾದರೂ ನಾನೊಂದು ಐದು ಕೆ ಜಿ ಹತ್ತು ಕೆ ಜಿ ಸಣ್ಣ ಆಗ್ಬಿಡ್ಬೇಕಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಫ್ಲಾಪ್ ಆಯ್ತಾ. ನಾನು ಸ್ವೀಟ್ ಕಂಪ್ಲೀಟಾಗಿ ಬಿಟ್ಬಿಡೋಣ ಸ್ವೀಟ್ಸ್ನ ಅಂತ ಅಂದ್ಕೊಂಡವಳು ಒಂದು ಬಾಕ್ಸ್ ಸ್ವೀಟ್ಸ್ ತಂದರೆ ಒಂದು ಅಥವಾ ಎರಡು, ನನ್ನ ಮಗನ್ಗೊಂದು ಪೀಸು, ನನ್ನ ಹಸ್ಬೆಂಡ್ಗೊಂದು ಪೀಸ್ ಬಿಟ್ಟರೆ ಆ ಬಾಕ್ಸ್ ಫುಲ್ ಸ್ವೀಟ್ಸ್ ನಾನೇ ತಿಂದಿರ್ತೀನಿ. ಇನ್ನೆಲ್ಲಿ ಬಂತು ನನ್ನ ಡಯಟು? ನಾನು ಫುಡ್ಡಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿದ್ರು ಇಲ್ಲಿ ಶುಗರ್ ಅಷ್ಟೊಂದು ಇಂಟೇಕ್ ಆಗಿರುತ್ತಲ್ಲ, ಕ್ಯಾಲೋರೀಸ್ ಜಾಸ್ತಿ ಆಗಿರುತ್ತೆ, ಎಲ್ಲಿ ಇದಾಗೋದು. ಮತ್ತೆ ವಾರದಲ್ಲಿ ಎರಡರಿಂದ ಮೂರು ದಿನ ನಾನ್ ವೆಜ್ ಇರುತ್ತೆ. ಸೊ ನಾನ್ ವೆಜ್ ತಿಂದರೆ ದಪ್ಪ ಆಗ್ಬಿಡ್ತಾರೆ ಅಂತ ಅಲ್ಲ, ಬಟ್ ಕೆಲವೊಂದು ಅಟ್ಲೀಸ್ಟ್ ಅದೇ ಥರ ವರ್ಕೌಟ್ ಮಾಡಬೇಕು. ಅದು ಏನೂ ಮಾಡ್ತಾ ಇಲ್ಲ. ಕಾರಣ ಏನು ಅಂದರೆ ನಂಗೆ ಟೈಮ್ ಆಗ್ತಿಲ್ಲ. ಮತ್ತು ನನ್ನ ಮಗ ಆರ್ಯ ಇದ್ದಾನಲ್ಲ, ಮೇ ಬಿ ಎರಡನೇ ಮಕ್ಕಳು ಕೆಲವು ಮಕ್ಕಳು ಸೈಲೆಂಟ್ ಇರ್ಬೋದೇನೋ, ಬಟ್ ನಮ್ಮ ಮನೇಲಿ ಅಂದರೆ ನಮ್ಮ ಅಕ್ಕನಿಗಾಗಿರ್ಬೋದು ನನಗಾಗಿರ್ಬೋದು, ಅವರಿಬ್ರು ಸೇಮ್ ಟು ಸೇಮ್ ಆಯ್ತಾ. ಜೀವಿತ್ ಯಾವ ಥರ ಆಡ್ತಾ ಇದ್ನೋ ಅದೇ ಥರ ಆರ್ಯ ಕೂಡ ಆಡೋದು. ಯಾವ ರೇಂಜ್ಗೆ ಅಂದರೆ ಬಾ ಫುಲ್ಲು ನಮ್ಮನೇದು ಅದು ಡ್ಯೂಪ್ಲೆಕ್ಸ್ ಅಲ್ವಾ, ಸ್ಟೇರ್ ಕೇಸ್ ಇದೆಯಲ್ಲ, ಫುಲ್ ಹತ್ಕೊಂಡು ಮೇಲ್ ಬಂದಿರ್ತಾನ ಅವನು. ಒಂದು ಸ್ವಲ್ಪ ಏನಾದ್ರು ಆ ಕಡೆ ಈ ಕಡೆ ಆದ್ರೆ ಅದನ್ನ ತೋರಿಸ್ಕೊಟ್ಟಿರೋರು ಯಾರು? ನನ್ನ ದೊಡ್ಡ ಮಗ ಅಥರ್ವ. ಸೊ ಹಂಗಾಗಿ ಇವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಬೇಕು. ಒಬ್ರು ಏನಾದ್ರು ಕಿಚನಲ್ಲಿ ಅಡುಗೆ ಮಾಡ್ತವ್ರೆ ಅಥವಾ ಇನ್ನೊಂದೇನೋ ಮಾಡ್ತವ್ರೆ ಅಂದ್ರೆ ಇನ್ನೊಬ್ರು ಅವನ್ನ ನೋಡ್ಕೊಂಡೇ ಕೂತಿರ್ಬೇಕು ಅಂತ ಒಂಥರ ಹೈಪರ್ ಆಕ್ಟಿವ್ ಅಂತ ಅಂತಾರಲ್ಲ, ಆ ಥರ ಕ್ಯಾಟಗರಿ ನಮ್ಮ ಆರ್ಯಂದು ಅಷ್ಟೇ. ಒಂದು ವಸ್ತುನ ಅವ್ನಿಗೆ ಸ್ನಾನ ಮಾಡಿಸ್ಬೇಕಾದ್ರು ಅಷ್ಟು ಜಗ್ಗಿಟ್ಕೊಂಡ್ರೆ ಅದನ್ನ ಬಿಡೋದೇ ಇಲ್ಲ. ಅದೇನೋ ಎರಡನೇ ಮಕ್ಳೇ ಹಂಗೆ ಅಂತಾರೆ, ಅಷ್ಟೊಂದು ಡೆಡ್ ಆಪೋಸಿಟ್ ಅಥರ್ವಂಗುನು ಅವನಿಗೂ. ಈ ಇಷ್ಟೆಲ್ಲ ಸ್ಟ್ರೆಸ್ಸಿಂದ ಒಂಚೂರು ವೆಯ್ಟ್ ಲಾಸ್ ಆಗಿದ್ದೀನಿ. ನೀವು ಅನ್ಕೊಂಡಿದ್ದೀರಲ್ಲ ರಮ್ಯಾ ಏನೋ ಫುಲ್ ಸಣ್ಣ ಆಗ್ಬಿಟ್ಟಿದ್ದಾರೆ ಹಂಗೆ ಹಿಂಗೆ ಅಂತೆಲ್ಲ, ಅಷ್ಟೊಂದೆಲ್ಲ ಇಲ್ಲ. ವಿಡಿಯೋಲಿ ಏನಾಗುತ್ತೆ ಗೊತ್ತಾ, ಕೆಲವು ಸಲ ಡಿಫ್ರೆನ್ಸ್ ಕಾಣುತ್ತೆ, ಕೆಲವು ಸಲ ಸಣ್ಣ ಕಾಣ್ತೀವಿ, ಕೆಲವು ಸಲ ದಪ್ಪ ಕಾಣ್ತೀವಿ. ಬಟ್ ನಾನು ತುಂಬ ಸಣ್ಣ ಏನಾಗಿಲ್ಲ, ಒಂದು ರೇಂಜ್. ಬಟ್ ಡೆಲಿವರಿ ಆದಮೇಲೆ ಬಾಣಂತನದಲ್ಲಿ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ನಲ್ಲ, ಅದಕ್ಕಿಂತ ಕಡಿಮೆ ಆಗಿದ್ದೀನಿ. ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ಬಟ್ ಇನ್ನೂ ಆಗಬೇಕು, ನಂದು ಇನ್ನೂ ಟಾರ್ಗೆಟ್ ಇದೆ. ಓಕೆ, ಸೊ ಸ್ಯಾರಿ ಆ್ಯಕ್ಚುಲಿ ಈ ಸ್ಯಾರಿ ಇಲ್ಲಿ ಯಾಕಿದೆ ಅಂದರೆ, ಈ ಸ್ಯಾರಿ ನಿಮಗೆ ನನ್ನ ಬ್ಲಾಗ್ಸ್ ಕಂಟಿನ್ಯೂಸ್ ಆಗಿ ನೋಡಿರೋರು ಗೊತ್ತಾಗಿರುತ್ತೆ. ಇದು ನನ್ನ ಸೀಮಂತ ಸೀಮಂತದ ಸ್ಯಾರಿ ಇದು. ಈ ಸ್ಯಾರಿ ನಂಗೆ ಒಂಥರ ಸ್ಪೆಷಲ್ ಇದು. ನನಗೆ ಪರ್ಟಿಕ್ಯುಲರ್ ಆಗಿ ಇದೇ ಕಲರಲ್ಲಿ ಬೇಕು ಅಂತ ಅಂದ್ಬಿಟ್ರೆ ನಾನು ಈ ಸ್ಯಾರಿ ಹುಡುಕಿ ತೊಗೊಂಡಿದ್ದು. ಇದು ಯಾಕೆ ಇಲ್ಲಿಗೆ ಬಂತು ಅಂತ ಅಂದ್ರೆ, ಇದು ನಮ್ಮ ಅಮ್ಮನ ಮನೇಲಿತ್ತು. ಸೀಮಂತ ಮುಗಿಸ್ಕೊಂಡು ಅಮ್ಮನ ಮನೆ ಕಳಿಸ್ತಾರಲ್ವಾ, ಅವಾಗ ಅಲ್ಲೋಗಿದ್ನಲ್ಲ, ಅಲ್ಲೇ ಇಟ್ಟಿದ್ದು. ಇನ್ನು ನಾನು ತಗೊಂಡೇ ಬಂದಿರ್ಲಿಲ್ಲ, ಅಲ್ಲೇ ಇಟ್ಬಿಟ್ಟಿದ್ದೆ. ಇವಾಗ ನನ್ನ ನಾದ್ನಿ ಬರ್ತಾಳಲ್ವಾ, ಅವಳಿಗೆಲ್ಲ ಕಬೋರ್ಡು ಮತ್ತೆ ಬೀರು ಎಲ್ಲ ಸ್ಪೇಸ್ ಮಾಡ್ಕೊಡ್ಬೇಕಲ್ಲ, ಖಾಲಿ ಮಾಡ್ಕೊಡ್ಬೇಕಲ್ಲ. ನಮ್ದೇ ಎಲ್ಲ ಅಲ್ಲಿ ಉಳ್ಕೊಂಡ್ಬಿಟ್ರೆ, ಈಗ ಆಲ್ರೆಡಿ ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ, ನಮ್ದು ಇರೋ ಬರೋ ಒಂದ್ ಎರಡು ಮೂಟೆ ಇತ್ತು ನನ್ನ ಬಟ್ಟೆಗಳು, ಅದನ್ನೆಲ್ಲ ತೆಗ್ದ ಹಾಕಿದ್ರು. ಈಗ ನನ್ನ ರೇಷ್ಮೆ ಸೀರೆ ಇದು. ಸೊ ಇದನ್ನ ನಮ್ಮಮ್ಮ ನೋಡು ಅಲ್ಲೇ ಇಟ್ಟಿದ್ಯಾ, ನಾನು ಅದನ್ನೇ ಬೈತಾ ಇದ್ರು, ನಿನಗೆ ಯಾವ್ಯಾವ ಸೀರೆ ಇದೆ ಏನಿದೆ ನಿನ್ನ ಹತ್ರ ಅನ್ನೋದೇ ನಿನಗೆ ಮರ್ತೋಗಿರುತ್ತೆ, ತಗೊಂಡೋಗು ಅಂತ ಕೊಟ್ಟು ಕಳ್ಸಿದ್ರು. ಸೊ ಅದು ತಗೊಬಂದಿದ್ದು ಇನ್ನು ಹ್ಯಾಂಗರ್ಗೆ ಹಾಕಿ ಇಡೋಣ ಅಂತ ಅಂದ್ಬಿಟ್ಟು ಸಿಕ್ತಂಗೆ ಮಡ್ಚಿಟ್ಟಿದ್ದೀನಿ. ಅದನ್ನೇ ಬೈತಾ ಇರ್ತಾರೆ, ಇಲ್ದರೋರು ಇಲ್ಲ ಅಂತಾರೆ, ನೀನು ನೋಡಿಲಿ ಒಂದು ಸ್ವಲ್ಪನಾದ್ರೂ ಜವಾಬ್ದಾರಿ ಇದೆಯಾ, ನೀಟಾಗಿ ಇಟ್ಕೊಳಕ್ಕಾಗಲ್ವಾ ಅಂತ ಅಂದ್ಬಿಟ್ಟು. ಈ ಸ್ಯಾರಿ ಒಂಥರ ಫೇವ್ರೆಟ್. ರೀಸೆಂಟಾಗಿ ನಮ್ಮ ಅಕ್ಕನ ಮಗಳದು ಮದುವೆ ಇದೆ, ಅದಕ್ಕೇನಾದ್ರೂ ವೇರ್ ಮಾಡೋಣ. ಆದ್ರೆ ಏನ್ ಬೇಜಾರು ಗೊತ್ತಾ, ಈ ಸೀರೆನ ನಾನು ಉಟ್ಕೊಳಕ್ ಬರಲ್ಲ ನನಗೆ. ಇದನ್ನ ಯಾರಾದ್ರೂ ಯಾರ ಕೈಲಾದ್ರೂ ಅಂದ್ರೆ ಬ್ಯೂಟಿಷಿಯನ್ ಕೈಲಿ ವೇರ್ ಮಾಡಿಸ್ಕೊಬೇಕು. ಈ ಥರ ರೇಷ್ಮೆ ಸೀರೆಗಳು ನನ್ನ ಕೈಲಿ ಉಡೋದಕ್ಕೆ ಆಗಲ್ಲ. ನನ್ ಅದು ಆ ಪ್ಲೇಟ್ಸ್ ಎಲ್ಲ ಮಾಡೋದು ಮತ್ತೆ ಇಲ್ಲಿ ಸೆರ್ಗ್ ಪಿನ್ ಮಾಡ್ಕೊಳಕ್ಕೆಲ್ಲ ಬರಲ್ಲ. ಸೊ ಇನ್ನೊಬ್ರ ಕೈಲಿ ವೇರ್ ಮಾಡಿಸ್ಕೊಂಡ್ರೆ ನೀಟಾಗಿ ಕಾಣುತ್ತೆ. ಹಾಗಾಗಿ ಇದನ್ನ ಅವತ್ತು ಹಾಕೊಳ್ಳೋಣ. ಇನ್ನು ಒಂದ್ ವರ್ಷದ ಮೇಲೆ ಆಯ್ತು ಸೀಮಂತದಲ್ಲಿ ಹಾಕಿದ್ದು. ಕರೆಕ್ಟಾಗಿ ನವೆಂಬರ್ ಸೆವೆಂಟೀನ್ತ್ ನನ್ನ ತಮ್ಮನ ಬರ್ಡೇ ಇತ್ತು, ಅವತ್ತೇ ಅಲ್ವಾ ನನ್ನ ಸೀಮಂತ ಹಾಕಿದ್ದು, ಅವತ್ತು ಹಾಕೊಂಡಿದ್ದು. ಅವತ್ತಿಂದ ಇನ್ನು ಈ ಸ್ಯಾರಿ ನಾನು ಹಾಕೇ ಇಲ್ಲ, ಈಗ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ದೀನಿ. ಅದು ಪ್ಲಾನ್ ಇರಲಿಲ್ಲ, ಕೊಟ್ಟು ಕಳ್ಸಿದ್ರಲ್ಲ ಅಮ್ಮ, ನೋಡಿದ್ನಲ್ಲ, ಇನ್ಯಾವಾಗ ಹಾಕೊಳ್ಳೋದು. ನಮ್ಮ ದೊಡ್ಡಮ್ಮನ ಮಗಳು ಮಗಳು ಮದ್ವೆ. ಸೊ ಹಾಗಾಗಿ ಅವತ್ತು ನೈಟ್ ರಿಸೆಪ್ಷನ್ಗೆ ಹಾಕೊಳ್ಳೋಣ ಅನ್ಕೊಂಡಿದ್ದೀನಿ. ಬಟ್ ಹೇಳಿದ್ನಲ್ಲ, ನಾನೇ ಉಟ್ಕೊಳ್ಳೋ ಪರಿಸ್ಥಿತಿ ಬಂದರೆ ಖಂಡಿತವಾಗ್ಲೂ ಈ ಸ್ಯಾರಿ ಹಾಕೊಂಡು ಹೋಗಲ್ಲ. If in case ಅದೇ ಹೇಳ್ದಾಗೆ ಯಾರ ಕೈಲಾದರೂ ಉಡಿಸ್ಕೋತೀನಿ ಅಂತ ಅಂದರೆ ಅಷ್ಟೇ ಅದನ್ನ ಹಾಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇದನ್ನ ಹಾಕೊಳ್ಳಲ್ಲ. ಮತ್ತೆ ಮಗು ಇರುತ್ತಲ್ವಾ, ಸ್ವಲ್ಪ ಮೇಂಟೈನ್ ಮಾಡೋದು. ಎಲ್ಲರೂ ಹೊರಗಡೆ ಹೋದಾಗ ಆಲ್ಮೋಸ್ಟ್ ನವೀನ್ ಅವರೇನೆ ಮೇಂಟೈನ್ ಮಾಡ್ತಾರೆ, ನನ್ನ ಕೈಲಿ ಕೊಡಲ್ಲ. ಜುವೆಲ್ರಿ ಎಲ್ಲ ಹಾಕೊಂಡಿರ್ತೀನಿ, ಚುಚ್ಚುತ್ತಾ ಇರುತ್ತೆ, ಮಗುಗೆ ಇರಿಟೇಷನ್ ಆಗುತ್ತೆ. ಬಟ್ ಕೆಲವು ಸಂದರ್ಭದಲ್ಲಾದರೂ ನಾನು ಅವನನ್ನು ಎತ್ಕೋಬೇಕು, ಹಾಗೆಲ್ಲ ಸ್ವಲ್ಪ ಕ್ಯಾರಿ ಮಾಡೋದು ಕಷ್ಟ ಆಗುತ್ತೆ. ಸೊ ಇದು ಆ ಸ್ಯಾರಿ, ಇದು ಇದು ನನ್ನ ಸೀಮಂತದ ಸ್ಯಾರಿ. ನಾನು ಹೇಳಿದ್ನಲ್ಲ, ನಮ್ಮ ರಕ್ಷಿತಂಗೆ ಸ್ಯಾರಿ ತರೋದಿಕ್ಕೆ ಹೋದಾಗ ನಾನು ಯಾವ ಸ್ಯಾರಿ ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು. ಈ ಸ್ಯಾರಿ ಆ್ಯಕ್ಚುಲಿ ತುಂಬಾನೇ ಟ್ರೆಂಡಿಂಗ್ ಸ್ಯಾರಿ ಇದು. ಒಂಥರ lavender and gold tissue sari ಬರುತ್ತೆ ಇದು. ತುಂಬಾನೇ ಟ್ರೆಂಡ್, ತುಂಬಾ ಜನ ಹಾಕಿದ್ದಾರೆ ಈ ಸ್ಯಾರಿನ. ಹಾಗಾಗಿ ನಮಗೂ ಕೂಡ ತುಂಬಾನೇ ಇಷ್ಟ ಆಗಿ ತಗೊಂಡಿದ್ದು. ಸೊ ಈ ಸ್ಯಾರಿನ ಶಿವು ಮದ್ವೆಗೆ ಹಾಕೊಳ್ಳ ಏನು ಅಂತ ನೋಡ್ತಾ ಇದ್ದೀನಿ. ಸೊ ನನಗೆ ಕಮೆಂಟ್ ಮಾಡಿ, ನೈಟ್ ರಿಸೆಪ್ಷನಿಗೆ ಹಾಕೊಂಡ್ರೆ ಚೆನ್ನಾಗಿರುತ್ತಾ, ಬೆಳಿಗ್ಗೆ ಧಾರೆಗೆ ಹಾಕೊಂಡ್ರೆ ಚೆನ್ನಾಗಿರುತ್ತಾ? ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ನನಗೆ. ಅದು ನೋಡಿ, ಇದು ಬ್ಲೌಸ್ ಕೂಡ ಯಾವ ಥರ ಅಂದರೆ ಈ ಥರ ಲ್ಯಾವೆಂಡರ್ ಕಲರಲ್ಲಿ ಬರುತ್ತೆ. ಸಖತ್ತು ಇಷ್ಟ ಆದಂಥ ಸ್ಯಾರಿ ತಗೊಬಂದು ಹಾಗೆ ಇಟ್ಟಿದ್ದೆ ನಾನು. ಇದು ಒಂಥರ ಲೈಟ್ ರಿಫ್ಲೆಕ್ಟಿಗೆ ಒಂದೊಂದು ಥರ ಕಾಣಿಸುತ್ತೆ ಅಲ್ಲಿ ಬೆಳಕಿಗೆ. ಸೊ ಇದು ಕರ್ನಾಟಕ ಸ್ಯಾರಿ ಸೆಂಟರಲ್ಲೇ ತೊಗೊಂಡಿದ್ದು. ಸೊ ಈ ಸ್ಯಾರಿ ನಾನು ಪ್ಲ್ಯಾನ್ ಮಾಡ್ತಿದ್ದೀನಿ, ಅದಕ್ಕೆ ಯಾವಾಗ ಹಾಕೊಳ್ಳ ಏನು ಅಂತ ಅಂದ್ಬಿಟ್ಟು. ಶಿವು ಮದುವೆಗೆ ಇಲ್ಲ ಅಂದರೆ ಬೇರೆ ಯಾವುದಾದ್ರು. ಆಮೇಲೆ ನಮ್ಮ ಆರ್ಯನ್ ಬರ್ಡೇ ಪ್ಲ್ಯಾನು ನಾನು ಏನೇನೋ ಹೇಳಿದ್ದೆ ಅಲ್ವಾ, ಒಂದು ಮನೇಲಿ ನಾವು ಇದು ಮಾಡಬೇಕು ಅಂತೆಲ್ಲ, ಅದೆಲ್ಲ ಸ್ವಲ್ಪ ಚೇಂಜಸ್ ಆಯಿತು. ಯಾಕಂದರೆ ಡಿಸೆಂಬರ್ ಟೈಮಲ್ಲಿ ಸಿಕ್ಕಾಪಟ್ಟೆ ಮದುವೆ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ ನಾವು, ಗೊತ್ತಲ್ಲ. ನಾನ್ ವೆಜ್ ಮಾಡ್ತೀವಿ, ಮನೆ ಹತ್ರ ಫಂಕ್ಷನ್ ಮಾಡ್ತೀವಿ ಅಂತಂದರೆ ತುಂಬ ಜನ ಬೇಕು, ಓಡಾಡಬೇಕು, ಮತ್ತು ಸಿಕ್ಕಾಪಟ್ಟೆ ಕೆಲಸಗಳು ಇರುತ್ತೆ. ಈ ಟೈಮಲ್ಲಿ ಅವರು ಇನ್ವಿಟೇಷನ್ ಡಿಸ್ಟ್ರಿಬ್ಯೂಟ್ ಮಾಡೋದಿರ್ಬೋದು, ಮತ್ತು ಮದುವೆ ಕೆಲಸ ಅದು ಇದು ಅಂತ ಇರುತ್ತೆ. ಸೊ ಅದಕ್ಕೆ ನಾನು ಅದನ್ನ ಅವಾಗ ಮಾಡ್ಕೊಳ್ಳೋದು ಬೇಡ, ಸೂಕ್ತ ಸಮಯ ಅಲ್ಲ ಆವಾಗ ಅಂತ ಅನ್ಕೊಂಡು ಮತ್ತೆ ಡಿಸೈಡ್ ಮಾಡಿದೆ. ಸೊ ಆರ್ಯನ್ ಬರ್ಡೇಗೆ ಇನ್ನು ಯಾವ ಥರ ಏನು ಅಂತ ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ನೋಡೋಣ. ಇದು ಸ್ಯಾರಿ ಹೇಗಿದೆ, ಚೆನ್ನಾಗಿದೆಯಾ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ನನಗಂತೂ ತುಂಬ ಇಷ್ಟ ಆಯಿತು. ಒಂಥರ ಆ ಕಲರ್ ಕಾಂಬಿನೇಷನ್ನು ಮತ್ತು ಒಂದು ಜುವೆಲ್ಸ್ ಎಲ್ಲ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಅನ್ನಿಸ್ತು. ನಿಮಗೆ ಹೇಗೆ ಅನಿಸ್ತು, ಚೆನ್ನಾಗಿದೆಯಾ ಅಂತ. ಇನ್ನು ಜುವೆಲ್ರಿ ಬಗ್ಗೆ ಹೇಳ್ತೀನಿ. ಬ ಹೆಣ್ಮಕ್ಳಿಗೆ ಎಷ್ಟಿದ್ರು ಸಾಲಲ್ಲ, ಎಷ್ಟು ಸೀರೆ ಇದ್ರೂ ನಮ್ಗೆ ಏನನ್ಸುತ್ತೆ ಗೊತ್ತಾ, ಈಗ ಹಾಕೊಂಡು ಹೋಗಿರ್ತೀವಲ್ಲ, ನೆಕ್ಸ್ಟ್ ಟೈಮ್ ಹಾಕೋಬೇಕು ಅಂತ ಅಂದಾಗ ಓ ಇದನ್ನೆಲ್ಲ ಹಾಕೊಂಡೋಗಿದ್ದೆ ಅಲ್ವಾ ಅಂತ ಅನ್ಸುತ್ತೆ. ಅದು ಹೆಣ್ಮಕ್ಳ ನೇಚರ್ ಹೆಂಗೇನೆ, ಏನೂ ಮಾಡೋಕ್ಕಾಗಲ್ಲ. ಎಸ್, ಇದು ನನಗೆ ಮೋಸ್ಟ್ ಫೇವ್ರೇಟ್ ಜ್ಯುವೆಲ್ರಿ ಆಯಿತಾ. ನನಗೆ ಅದು ಹಾಕೊಂಡಾಗ ನಾನು ಇನ್ನೂ ಒಂದ್ಸಲನೂ ಹಾಕೊಂಡಿಲ್ಲ, ತೊಗೊಂಬಂದು ಈಸ್ಕೊಂಡು ಬಂದಿರೋದಷ್ಟೇ. ಬಟ್ ಹಾಕೊಂಡಾಗ ನಂಗೆ ಎಷ್ಟು ಇಷ್ಟ ಆಗುತ್ತೋ ಗೊತ್ತಿಲ್ಲ, ಬಟ್ ಅದು ನೋಡೋದಕ್ಕೆ ನಂಗೆ ಇಷ್ಟ ಆಗುತ್ತೆ. ತೋರಿಸ್ತೀನಿ ಯಾವ ಥರ ಅಂತ. ಸೊ ಈಗ ನಿಮಗೆಲ್ಲ ಗೊತ್ತಿರುತ್ತೆ, ಈಗ ಟ್ರೆಂಡ್ ಇದೆ ಇದು. ಸೊ ಯಾವ ಥರ ನಾನು ಡಿಸೈನ್ ಸೆಲೆಕ್ಟ್ ಮಾಡೋದು ಅಂತ ಅಂದರೆ, ಈ ಇನ್ಸ್ಟಾಗ್ರಾಮಲ್ಲಿ ಪೇಜಸ್ ಇರುತ್ತಲ್ವಾ, ಅದರಲ್ಲಿ ಬರುತ್ತಲ್ಲ ಡಿಸೈನ್ಸು, ಅದು ನೋಡಿಬಿಟ್ಟೇನೆ ನಾನು ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು. ಇದು ಸ್ವಲ್ಪ ಸರಿ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಹಾಗಾಗಿ ಆಲ್ಮೋಸ್ಟ್ ನನ್ನ ಹತ್ರ ಇರೋ ಜುವೆಲ್ಸ್ ಎಲ್ಲ ಏನಾಗಿರುತ್ತೆ ಹೇಳಿ, ಟ್ರೆಂಡಿಂಗಲ್ಲಿ ಏನಿರುತ್ತೆ ಅದೇ ಆಗಿರುತ್ತೆ. ಇದು ಹೆಂಗೆ ಹಾಕ್ಬೇಕು, ಅವ್ರು ಎಷ್ಟು ನೀಟಾಗಿ ಹಾಕೊಟ್ಟಿದ್ರು. ನಾನು ಸ್ವಲ್ಪ ಹೆಂಗೆ ಅಂದರೆ ಗಡಿಬಿಡಿ, ಏನೋ ಒಂದು ಹಿಂಗೆ ಹಾಕ್ಬಿಡೋದು, ನಮಗೆ ನೋಡಿದ್ರೆ ಬೈಸ್ಕೊಳ್ಳೋದು. ಆಮೇಲೆ ತೋರಿಸ್ತೀನಿ. ಅಪ್ಪ, ಈಗಂತೂ ಒಂಥರ ಬೇಸಿಗೆ ಬಂದಿದ್ಯಾ, ಬೆಳಗ್ಗೆ ಹೊತ್ತು ಅಷ್ಟು ಚಳಿ ಆಗ್ತಾ ಇರುತ್ತೆ. ಈಗ ಫ್ಯಾನ್ ಹಾಕೊಬೇಕು ನಾನು, ಬಟ್ ಫ್ಯಾನ್ ಸೌಂಡ್ ಇರಿಟೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವೇಲು ಜಾರ್ತೈತೆ ನೋಡಿ. ಇದೆ ಇದು ಗುಂಡು ಸರ, ಡಿಸೈನ್ ಬಂದು ಈ ಥರ ಇದೆ. ಸೈಡಲ್ಲಿ ಈ ಥರ ಲಕ್ಷ್ಮಿ ಲಕ್ಷ್ಮಿ ಡಿಸೈನ್. ಇದು ತ್ರೀ ಲೇಯರ್ಸ್ದು ಗುಂಡು. ಇದನ್ನು ನನಗೆ ಸರಿ ಮಾಡೋಕ್ಕೆ ಬರ್ತಾ ಇಲ್ಲ, ಚೆನ್ನಾಗಿರುತ್ತೆ ಇದು. ಆ್ಯಕ್ಚುಲಿ ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ ಇದು. ಗುಂಡು ಮಾಲ ಅಂತ ಹೇಳ್ತಾರೆ ಇದಕ್ಕೆ. ಸಖತ್ತು ಲೈಕ್ ಆಯಿತು ನನಗೆ. ಅವರು ರೆಡಿ ಇದೆ ಅಂತ ಅಂದಾಗಲೇ ನಂಗೆ ತುಂಬಾ ಇಷ್ಟ ಆಯಿತು ಇದು ಜ್ಯುವೆಲ್ರಿ. ಸೊ ಹೋಗಿ ಇಸ್ಕೊಂಡೆ. ಶೇರ್ ಮಾಡಿರಲಿಲ್ಲ ಅಲ್ಲ ಆವಾಗಲೇ, ನಾನು ಹೇಳಿದ್ನಲ್ಲ ಮ್ಯಾರೇಜ್ಗೆ ಜುವೆಲ್ಸ್ ಎಲ್ಲ ಮಾಡ್ಲಿಕ್ಕೆ ಹಾಕೋದಕ್ಕೆ ಹೋದ್ವಲ್ಲ, ಆವಾಗಲೇ ಇದನ್ನು ನಾನು ಆರ್ಡರ್ ಕೊಟ್ಟು ಬಂದಿದ್ದೆ. ರೆಡಿ ಇದೆ ಅಂತ ಅಂದರು, ಹಾಗಾಗಿ ಕಲೆಕ್ಟ್ ಮಾಡಿಕೊಂಡೆ. ಸೊ ನಾಳಿದ್ದು ದೇವಸ್ಥಾನ ಹೋಗೋ ಪ್ಲ್ಯಾನ್ ಇದೆ, ಏನಾದರೂ ಹೋದರೆ ಇದನ್ನು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ಇದನ್ನು. ಆ್ಯಂಡ್ ಇನ್ನೊಂದೇನು ತೊಗೊಂಡೆ ಅಂತ ಅಂದರೆ, ಹಾಂ ಈಗ ಕರೆಕ್ಟ್ ಆಯಿತು ನೋಡಿ. ಇವಾಗ ಅದು ಕೆಳಗಡೆದು ಫುಲ್ ಹಿಂದೆ ಮುಂದೆ ಆಗಿಬಿಟ್ಟಿತ್ತು, ಹಾಗಾಗಿ ಅದಷ್ಟು ನೀಟಾಗಿ ಕಾಣ್ತಾ ಇರಲಿಲ್ಲ. ಇವಾಗ ನೀಟಾಗಿ ಕಾಣ್ತಿದೆ. ಇನ್ನು ಏನಂತ ಅಂದರೆ, ನೀವು ಸುಮಾರು ಜನ ಡಿಸೈನ್ನ ಸ್ಕ್ರೀನ್ಶಾಟ್ ತೆಗೆದು ಮತ್ತೆ ದೀಪಕ್ ಜ್ಯುವೆಲ್ರಿಗೆ ನೀವೇನಾದರೂ ಮಾಡಿಸ್ಕೋಬೇಕಂದ್ರೆ ಕೇಳ್ತೀರಾ. ಹಾಗಾಗಿ ಡಿಸೈನ್ ಕರೆಕ್ಟಾಗಿ ಕಾಣಿಸ್ತಿಲ್ಲ ರಮ್ಯಾ, ಪರ್ಫೆಕ್ಟಾಗಿ ಶೋ ಮಾಡಿ ಅಂತ ಕೆಲವರು ಇನ್ಸ್ಟಾಗ್ರಾಮಲ್ಲಿ ನಂಗೆ ಫೋಟೋ ಕಳಿಸಿ ಅಂತ ಮೆಸೇಜ್ ಹಾಕ್ತೀರಾ. ಸೊ ನೀವು ಹೀಗೆ ನೋಡ್ಕೊಬೋದು, ನಾನು ನೀಟಾಗಿ ತೋರಿಸ್ತೀನಿ. ಇದು ಜಸ್ಟ್ ಅಷ್ಟೇ ಗುಂಡು ಬರುತ್ತೆ, ತ್ರೀ ಲೇಯರ್ಸ್ ಗುಂಡು ಬರುತ್ತೆ. ಇಲ್ಲಿ ಲಕ್ಷ್ಮಿದು ಈ ಥರ ಡಿಸೈನ್ ಬರುತ್ತೆ, ಚೆನ್ನಾಗಿದೆ. ಟ್ವೆಂಟಿ ಫೈವ್ ಗ್ರಾಮ್ಸ್, ಸಿಂಪಲ್ ಆಗಿರುತ್ತಲ್ವ, ಚೆನ್ನಾಗಿರುತ್ತೆ. ಆ್ಯಂಡ್ ಈ ಜ್ಯುವೆಲ್ರಿ ಆಯಿತು. ಜುಮ್ಕ ನೀವು ಆಲ್ರೆಡಿ ನನ್ನ ಹತ್ರ ನೋಡಿರ್ತೀರ. ಮದುವೆಲಿ ನನಗೆ ನಮ್ಮತ್ತೆ ಮನೆಯಿಂದ ಕೊಟ್ಟಿದ್ದು ಒಂದು ಫಿಫ್ಟೀನ್ ಗ್ರಾಮ್ಸ್ದು ಜುಮ್ಕ ಕೊಟ್ಟಿದ್ರು. ಆಮೇಲೆ ನಾನು ಈಗ ರೀಸೆಂಟಾಗಿ ನಮ್ಮ ಅಕ್ಕಂಗೆ ಹಾಕ್ಕೊಳಕ್ಕೆ ಕೊಟ್ಟಿದ್ನಲ್ಲ, ಅದು ತೊಗೊಂಡಿದ್ದು. ಈಗ ಯಾವ ಥರ ಅಂತಂದರೆ ಸ್ವಲ್ಪ ದೊಡ್ಡದಾಗಿರಲಿ, ಇನ್ನೂ ಡಿಸೈನ್ ಈ ಡಿಸೈನಲ್ಲಿ ನನ್ನ ಹತ್ರ ಇರಲಿಲ್ಲ ಅಂದ್ಬಿಟ್ಟು ಇದನ್ನು ಮಾಡಿಸ್ದೆ. ಆ್ಯಂಡ್ ಇದು ಆ್ಯಕ್ಚುಲಿ ಸೆವೆಂಟೀನ್ ಗ್ರಾಮ್ಸ್ ಇದೆ, ಹದಿನೇಳು ಗ್ರಾಮ್ಸ್ ಇದೆ. ಡಿಸೈನ್ ಈ ಥರ ಬರುತ್ತೆ. ಸೊ ಇದಿಷ್ಟು ನಾನು ನನ್ನ ತಮ್ಮನ ಮದುವೆಗೆ ಶಾಪಿಂಗ್ ಮಾಡಿರೋದು, ಗೋಲ್ಡ್ ಶಾಪಿಂಗ್ ಅಂತ. ಚೆನ್ನಾಗಿ ಕಾಣುತ್ತಲ್ಲ, ಹತ್ರದಿಂದ ತೋರಿಸ್ಬಿಡ್ತೀನಿ. ಸೊ ಇದು ಸೆವೆಂಟೀನ್ ಗ್ರಾಮ್ಸ್ ಇರುತ್ತೆ. ನಾನೊಂದು ಫಿಫ್ಟೀನ್ ಗ್ರಾಮ್ಸಿಗೆ ತೊಗೋಣ ಅಂತ ಹೋಗಿದ್ದು, ಬಟ್ ಇದು ರೆಡಿ ಇತ್ತು ಆಲ್ರೆಡಿ, ಸೆವೆಂಟೀನ್ ಗ್ರಾಮ್ಸಿಗೆ ರೆಡಿ ಇತ್ತು. ಟೂ ಗ್ರಾಮ್ಸ್ ತಾನೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಸೊ ಇವ್ರ ಮದುವೆಗೆ ನಾನು ಶಾಪಿಂಗ್ ಮಾಡಿದ್ದಾಯಿತು. ಅವರು ಇನ್ನೂ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿಲ್ಲ, ಬಟ್ ನಂದು ಬಂದ್ಬಿಟ್ಟಿದೆಯಲ್ಲ, ನನ್ನ ಜ್ಯುವೆಲ್ರಿ ಬಂತು. ಮತ್ತು ಸ್ಯಾರಿ ಹೇಳಿದ್ನಲ್ಲ, ಎಂಗೇಜ್ಮೆಂಟಲ್ಲೇ ಶಾಪ್ ಮಾಡಿಬಿಟ್ಟಿದ್ದೀನಿ ನಾನು. ಬಟ್ ಎಂಗೇಜ್ಮೆಂಟ್ಗೆ ಅಂತಲ್ಲ, ಎಂಗೇಜ್ಮೆಂಟ್ ಬಿಡಿ, ಆಲ್ ಆಫ್ ಅ ಸಡನ್ ಎರಡು ಮೂರು ದಿನದಲ್ಲಿ ಫಿಕ್ಸ್ ಆಗಿದ್ದು, ಪ್ಲ್ಯಾನ್ ಆಗಿದ್ದು. ಬಟ್ ಅವಾಗ ನಾನು ರೆಂಟೆಡ್ ಹಾಕ್ಕೊಂಡಿದ್ದೆ. ಈಗಲೂ ಅಷ್ಟೇ, ನೈಟ್ ಯಾವ ಥರ ಏನಾದರೂ ಲೆಹೆಂಗಾ ಆ ಥರ ವೇರ್ ಮಾಡೋಣವಾ ಅಥವಾ ಸ್ಯಾರಿ ವೇರ್ ಮಾಡೋಣವಾ? ಸೊ ನೀವು ನನಗೆ ಸಜೆಸ್ಟ್ ಮಾಡಿ, ನೈಟ್ ರಿಸೆಪ್ಷನಿಗೆ ಲೆಹೆಂಗಾ ಹಾಕ್ಕೊಳ್ಳ, ಸ್ಯಾರಿ ಹಾಕ್ಕೊಳ್ಳ, ಅಥವಾ ಗೌನ್ ಟೈಪ್ ಏನಾದರೂ ಹಾಕ್ಕೊಳ್ಳ, ಯಾವ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಧಾರೆಗಂತೂ ಟ್ರೆಡಿಷ್ನಲ್ ಆಗಿ ಹಾಕೊಬೋದು. ಸೊ ಇನ್ನೂ ಮದುವೆಗೆ ಅಂತ ಅಂದ್ಬಿಟ್ಟು ಸ್ಯಾರಿ ಅದೆಲ್ಲ ಶಾಪಿಂಗ್ ಎಲ್ಲ ಏನು ಸ್ಟಾರ್ಟ್ ಮಾಡಿಲ್ಲ. ಸ್ಯಾರಿ ಮತ್ತು ಏನು ಹಾಕೊತೀನಿ ನೈಟ್, ಏನು ಲೆಹಂಗಾ ಹಾಕೊತೀನ, ಗೌನ್ ಹಾಕೊತೀನ, ಏನು ಹಾಕೊಂತ ಅದೆಲ್ಲ ಶಾಪ್ ಮಾಡಾದ್ಮೇಲೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಈ ಒಂದು ವ್ಲಾಗ್, ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ನೀವು ನನಗೆ ಸಜೆಸ್ಟ್ ಮಾಡ್ಬೋದಲ್ವಾ, ರಮ್ಯಾ ನೈಟ್ ಈ ಥರ ಹಾಕೊಳ್ಳಿ ರಿಸೆಪ್ಷನಿಗೆ ಅಥವಾ ಮಾರ್ನಿಂಗ್ ಹೀಗೆ ಹಾಕೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನು ಬೀಗ್ರೂಟ ಅದು ಇದು ಅಂತೆಲ್ಲ ಇರುತ್ತಲ್ಲ, ಆ, ನೋಡೋಣ ಯಾವ ಥರ ಪ್ಲ್ಯಾನ್ ಮಾಡೋಣ. ಮತ್ತು ಇನ್ನು ಮೇಕಪ್ ಬಗ್ಗೆ ಆ, ನನಗೆ ಆ, ಒಂದಷ್ಟು ನಿಮಗೆ ಹೇಳ್ತೀನಿ. The- Darshini makeup artist ಅಂತ ಅಂದ್ಬಿಟ್ಟು ಅವ್ರು, ನಾನು ಎಂಗೇಜ್ಮೆಂಟಲ್ಲಿ ಮೇಕ್ ಓವರ್ ಮಾಡಿಸ್ಕೊಂಡಿದ್ನಲ್ಲ, ಅವ್ರದ್ದು ಈಗ ಒಂದು ಬಂಪರ್ ಆಫರ್ ಕೊಡ್ತಾ ಇದ್ದಾರೆ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಇಷ್ಟೆಲ್ಲ ಆಫರ್ಸ್ ಇದೆ. ಈಗ ಏನು ಮದುವೆ ಸೀಸನ್ ಅಲ್ವಾ, ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಏನೇನೆಲ್ಲ ಎಷ್ಟೆಷ್ಟು ಆ, ರೂಪಾಯಿಗೆ ಏನೆಲ್ಲ ಪ್ಯಾಕೇಜ್ ಇರುತ್ತೆ ಏನೋ ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಆ, ನಿಮ್ಗೇನಾದರೂ ಬೇಕಿದೆ, ಈಗ ರೀಸೆಂಟಾಗಿ ಮದುವೆ ಇದೆ ಅಥವಾ ನಿಮ್ಮ ಯಾವುದೋ ಒಂದು ಸ್ಪೆಷಲ್ ಇವೆಂಟ್ ಇರುತ್ತೆ, ಅದಕ್ಕೇನಾದರೂ ಬುಕ್ಕಿಂಗ್ ಮಾಡ್ಕೊಬೇಕು ಅಂತ ಇದ್ರು ಕೂಡ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಒಂದು ರೀಸನಬಲ್ ಪ್ರೈಸಲ್ಲಿ ಅವರು ಮಾಡ್ಕೊಡ್ತಾರೆ, ಜೊತೆಗೆ ಚೆನ್ನಾಗೂ ಮಾಡ್ತಾರೆ. And she is very sweet ಆಯಿತಾ, ತುಂಬ ಒಂಥರ ಆ, ಇಷ್ಟ ಆಗ್ತಾರೆ ಅವರು. ಆ್ಯಂಡ್ ನಿಮಗೆ ನೋಡಿ ನಿಮಗೆ ಓಕೆ ಅಂತ ಅನ್ಸಿದ್ರೆ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಲ್ವಾ, ಆ ಒಂದು ಆಫರ್ಸ್ ಎಲ್ಲ ಏನಿದೆ ನೀವು ಯೂಸ್ ಮಾಡ್ಕೊಳ್ಳೋದಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರು ಕೂಡ ಇರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ಒಂದು ವ್ಲಾಗ್ ಇದು ಜಾರ್ದಿದೆ ವೇಲು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.